ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ, ಕರ್ನಾಟಕದಾಗ ಬಿಜಾಪುರ ಜಿಲ್ಲಾ ಬಾಳ ಹೆಸರಾಗೈತವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡ್ಯವ್ವ. ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಬಾಳ ಐತೆವ್ವ. ಕಟ್ಟಿ ಮ್ಯಾಲ ಕಾಳಿ ನಿಟ್ಟು ಪಡಸಾನ್ಯಾಗ ಬತ್ತದ ಕಣಜ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತ್ಯಾರ ನನ್ನ ತಾಯವ್ವ. ನೋಡ್ತಾಯಿ, ಮಹಲಿಂಗಪುರ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಹಾಪುರ, ಸುರಪುರ, ಬೀದರ್, ಇಂಡ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗದ್ರಿಯಪ್ಪ. ಧಾರವಾಡ ಸುದ್ದಿ ತೆಗಿಬೇಡ್ರು, ಧಾರವಾಡ ಸುದ್ದಿ ತೆಗದ್ರ ಬಾಯಾಗ ಧಾರವಾಡ ಪೇಡೆ ಬಿದ್ದಂಗ ಆಕತಿ ಅಂತೇಳಿ ಸಣಗ ಮೆಲಕ ಹಾಕಕ್ ಶುರು ಮಾಡ್ತಾರ ಯವ್ವ. ನೋಡ್ಯವ್ವ, ಇನ್ ಮುಂದೆ ವಿಷಯಕ್ಕೆ ಬರೋಣ ತಾಯಿ. ನೀನು ದೇವರ ಪುಣ್ಯದಿಂದ ಗುಡ್ನಾಳ ಊರಿಗೆ ಬಂದ ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹಿಡ್ದು ಹಂಡಳ ಚೆಲ್ದಂಗ ಮಂಡಳ ಕುಂದು, ಮುಗಿದುಕುಂದು, ಮನಸೂರ್ಗುಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಂಬಲಿಕೊಪ್ಪ, ಡೊಂಬರಿಕೊಪ್ಪ, ಲೋಕೂರು ಎಲ್ಲರಿಗೂ ಒಂದೊಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿ ಹಿಂಡ ನೋಡ್ದಂಗ ಆಕೈತಿವ್ವ. ದಿನಾ ಚಿಟ್ ಜೋಳದ ರೊಟ್ಟಿ ಸಾಲೋದಿಲ್ಲ ಅಣ್ಣ ತಾಯವ್ವ. ಕಲಘಟಗಿ ತಾಲೂಕಿನಾಗ ನಿಮ್ಮ ಕಳವಳಿ ಬಾಳ ಐತಿವ್ವ. ಕಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಸ್ತ್ಯಾರ್ ಕೂಡಿ ಮಣ್ಣು ಹೊಡೆದಾಡಿ ಬಡದಾಡಿ ಕಟ್ಟರ್ದ ಕಬ್ಬಿನ ಹೊರಿಯಂಗ ಎಲ್ಲಾರು ಬ್ಯಾರ್ಯಾಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರಿಯೋದು ಪಾಪ. ಕಟ್ಟಿ ಮೇಲೆ ತಟ್ಟಿ ಕಟ್ಟಿ ಒಂದ ಹತ್ಕೋತ ಮಾಡ್ಕೊಂತ ಉಣ್ಣದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗೂ ನಿಮ್ಮ ಮನತನ ದ್ವಾಡ್ದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತ್ವಾಟ, ದಾಳಂಬ್ರಿ ಗಿಡ, ದಾದ ನಹಿ ಪಿರಾದ ನಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ ಮುಂದ ಮೊದಲು ನಾಯಿ ಸಾಕ್ಯಾರನಂತ ಇವ. ಮನ್ ನಾನು ಮನಿಗೆ ಹೋಗಬಾರ್ದ ಹೋಗಿ ನಾಯಿ ಕೈಯಾಗ ಸಿಕ್ಕ ನಾ ಪೊಜಿತಿಯಾಗಿ ಊಟದ ಉತ್ತರ ಹರ್ಕೊಂಡ ಕೈಯಾಗ ಕಚ್ಚಿಡ್ಕೊಂಡು ಹಳ್ಳಾಡ್ದಿ ಕಿತ್ತು ಓಡಿ ಬಂದೀನಿ ನನ್ನ ತಾಯವ್ವ. ಬೆಳಗಾವ್ ಜಿಲ್ಲಾದಾಗ ನಿಮ್ಮ ಮನತನ ದೊಡ್ಡದೈತೆವ್ವ. ಮುತ್ತು ಪೋಣಿಸ್ದಂಗ ಪಟಕದ ಪೌಣ್ಯಾರು, ಸೆರ್ತಿನ ಎತ್ತು, ಕಬ್ಬು, ಬಾನಿ, ಬಾಳೆ, ಬೆಲ್ಲ, ಭತ್ತ, ಟ್ಯಾಂಪು, ಟ್ಯಾಕ್ಟರು, ಬಸ್ ಸ್ಟ್ಯಾಂಡ್ ತಗೊಂಡ್ ಯಾಕೆ ಈಗ ಬಂದ್ರಿ ಯವ್ವ? ಖಾನಾಪುರ ಗಾಡಿಗೆ ಬಂದ್ರು, ಬಾಗೇವಾಡಿ ದಾರಿಗೆ ಬಂದ್ರು, ಟ್ಯಾಂಪುಕ್ ಬಂದ್ರು, ಎಷ್ಟಿಗೆ ಬಂದ್ರು, ಆರಾಮದ್ರ ಎಲ್ಲಾರು. ಅವು ಕಡ್ಡೋ ಬಸರಾಗಿದ್ಲಂತ ಹಡದು ಭತ್ತ ತೊಳ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ, ಕಡ್ಡವ್ ಏನ್ ಹಡದ್ಲು, ಹೆಣ್ಣು ಹಡದ್ಲು, ಆರಾಮ್ ಹಡ್ದೇನ ಸುಜುರಿ ಮಾಡ್ತಕದ್ರ ಮತ್ ಹೆಣ್ಣು ಹಡದ್ರ ನನಗ್ ಕೊಡು ಕೊಡು, ಮತ್ ಯಾರಿಗಾರ ಕ್ವಾಟಿ ಗಿಟ್ರಿ ಬಾಳ ಕೆಟ್ಟ ಆದೀತ್ ಅಂತೇಳಿ ಗನ ಚಂದ ಮಾತಾಡ್ತಾರ ನನ್ನ ತಾಯವ್ವ. ನೋಡ್ತಾಯಿ, ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಯವ್ವ. ನೀವು ಮುನ್ನೂರ ಅರವತ್ತು ವರ್ಷದಿಂದ ಅಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರು ಯವ್ವ. ನಿಮ್ಮ ಮನೆದೇವ್ರು ಗುಡ್ಡದೆಲ್ಲವ್ವ, ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನ್ಯಾಗ ಹಿರಿತಲಿ ಅಂದ್ರ ದೊಡ್ಡ ಬಸಪ್ಪನ ಹೊಟ್ಟಿಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪನ ಹೊಟ್ಟಿಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪನ ಹೊಟ್ಟಿಲೆ ಕರಿಬಸಪ್ಪ, ಕರಿಬಸಪ್ಪನ ಹೊಟ್ಟಿಲೆ ಮರಿಬಸಪ್ಪ, ಮರಿಬಸಪ್ಪನ ಹೊಟ್ಟಿಲೆ ಇರುಬಸಪ್ಪ, ಇರುಬಸಪ್ಪನ ಹೊಟ್ಟಿಲೆ ಗಿರಿಬಸಪ್ಪ, ಗಿರಿಬಸಪ್ಪನ ಹೊಟ್ಟಿಲೆ ಸೈದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಹಡ್ದು ಊರು ಬಿಟ್ಟು ಹೋದಾವ, ಇನ್ನೂ ಬಂದಿಲ್ಲ ಅರುಣ ತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿ ಯವ್ವ. ನೀ ಏನ ತುಂಬಿದ ಪಡ್ಸಾಲ ಕುಂತವ್ರ ನೆನಪು ತೆಗೆದು ಕಣ್ಣೀರ್ ಹಾಕ್ಬೇಡವ್ವ. ಇಂದಿಲ್ಲ ನಾಳೆ ಅವ ಮಕ್ಕಳ ನೆನಪಾಗಿ ಬಂದ ಬರ್ತಾನೋ ನನ್ನ ತಾಯವ್ವ.